ಹೊನ್ನಾವರ ತಾಲೂಕಿನ ಕರ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬೆಲೆಗದ್ದೆಯ ಓಂ ಪರಿಶಿಷ್ಟ ಹಿಂದೂ ಮುಕ್ರಿ ಸಮಾಜ ಫ್ರೆಂಡ್ಸ್ ಗ್ರೂಪ್ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಮೂವತ್ತೊಂದರವರೆಗೆ ಹದಿಮೂರನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಶ್ರದ್ಧಾ ಭಕ್ತಿಯಿಂದ ಸಡಗರ ಸಂಭ್ರಮದೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ನಡುವೆ ಶನಿವಾರ ಸಂಜೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ವೇಳೆ ಕಳೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಊರಿನ ಪ್ರೌಢಶಾಲೆಯ ವಿದ್ಯಾರ್ಥಿಗಳಾದ ಕುಮಾರಿ ಧನ್ಯ I Naik, Kumari Panchami N Devadiga, Kumari Sunita V Mukri, Kumari Manya N Mukri, Kumari Soumya M Mukri, Kumari Shubha R Mukri, Kumar Santosh G Mukri ಇವರನ್ನು ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಗಣ್ಯರಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಹಾಗೂ ಕೆಡಿಸಿಸಿ ನಿರ್ದೇಶಕ ಶಿವಾನಂದ ಹೆಗಡೆಯವರು ಮಾತನಾಡಿ, ಇಂದು ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ದ್ವೇಷ ಹುಟ್ಟಿಸುವ ವಾತಾವರಣವನ್ನು ತಾವೆಲ್ಲರೂ ಮೊಬೈಲ್ನಲ್ಲಿ ನೋಡಿರಬಹುದು. ಇದನ್ನೆಲ್ಲ ನೋಡಿದಾಗ ನಮ್ಮ ದೇಶದ ಗುರಿ, ಈ ದೇಶದ ಸ್ವಾಸ್ಥ್ಯ ಎಲ್ಲೋ ಕೆಡುತ್ತಿರುವುದು ತಾವೆಲ್ಲ ಗಮನಿಸಿರಬಹುದು ಎಂದರು. ಇವತ್ತು ಜಾತಿ ಮಧ್ಯದಲ್ಲಿ ಕೆಲವೊಂದು ಸಂಘಟನೆಗಳು ಹುಟ್ಟಿಕೊಂಡು ಪರಸ್ಪರ ದ್ವೇಷ ಹುಟ್ಟಿಸುವ ಕೆಲಸ ಮಾಡುತ್ತಿದೆ. ಆದರೆ ನಿಮ್ಮ ಸಂಘಟನೆ ಎಲ್ಲ ಸಮಾಜದವರನ್ನು ಕರೆದು ಪ್ರತಿಭಾ ಪುರಸ್ಕಾರ ಮಾಡುತ್ತಿದ್ದೀರಿ. ಇದು ಶ್ಲಾಘನೀಯ, ಅಭಿನಂದನೀಯ ಎಂದು ನಾನು ಭಾವಿಸುತ್ತೇನೆ ಎಂದರು. ಫ್ರೆಂಡ್ಸ್ ಗ್ರೂಪ್ನವರು ಫ್ರೆಂಡ್ಸ್ ಗ್ರೂಪ್ನವರು ಜಾತಿ ಮತಗಳ ಹಂಗಿಲ್ಲದ ಕಾರ್ಯಕ್ರಮ ನಡೆಸುತ್ತಿರುವುದನ್ನು ನೋಡಿ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ವೇದಿಕೆಯ ಮೇಲೂ ಸಹ ಎಲ್ಲ ಸಮಾಜದವರನ್ನು ಕರೆಸಿದ್ದೀರಿ, ಇದು ಕೂಡ ಸಂತೋಷದ ವಿಚಾರ. ಅದರ ಜೊತೆಗೆ ನಮ್ಮನ್ನು ಸಹ ಈ ಸಂದರ್ಭದಲ್ಲಿ ಗೌರವಿಸಿದ್ದೀರಿ. ಇದನ್ನೆಲ್ಲ ನೋಡಿದಾಗ ಎಲ್ಲ ಸಮಾಜದ ಜೊತೆಗೆ ನಿಮ್ಮ ಸಮಾಜವನ್ನು ಮುನ್ನಡೆಸಬೇಕು ಎನ್ನುವ ವಿಚಾರ ಶ್ಲಾಘನೀಯ ಎಂದರು.
ಈ ಸಂಘಟನೆಯಲ್ಲಿ ನಮಗೆ ಬಹಳ ಸಂತೋಷ ಆದಂಥದ್ದು ಅಂದರೆ, ಇವತ್ತು ದೇಶದಲ್ಲಿ ತಾವೆಲ್ಲ ಗಮನಿಸ್ತಾ ಇದ್ದೀರಿ, ಪ್ರತಿಯೊಬ್ಬರ ಕೈಲೂ ಈಗ ಮೊಬೈಲ್ ಇದೆ. ಧರ್ಮ ಧರ್ಮದ ನಡುವೆ, ಜಾತಿ ಜಾತಿಗಳ ನಡುವೆ ದ್ವೇಷದ ವಾತಾವರಣವನ್ನು ತಾವೆಲ್ಲ ಗ್ರಹಿಸಿದ್ದೀರಿ. ಇದನ್ನೆಲ್ಲ ನೋಡಿದಾಗ ನಮ್ಮ ದೇಶದ ಗುರಿ, ಈ ದೇಶದ ಒಂದು ಸ್ವಾಸ್ಥ್ಯ ಎಲ್ಲೋ ಕೆಡ್ತಾ ಇದೆ ಹೇಳುವಂಥದ್ದನ್ನು ತಾವು ಗಮನಿಸಿರಬಹುದು. ಯಾಕೆಂದರೆ ಇವತ್ತು ಜಾತಿ ಇದರ ಮಧ್ಯದಲ್ಲಿಯೇ ಕೆಲವೊಂದು ಸಂಘಟನೆಗಳು ಹುಟ್ಟಿಕೊಂಡು ಪರಸ್ಪರ ದ್ವೇಷವನ್ನು ವಿತರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಆದರೆ ನಿಮ್ಮ ಸಂಘಟನೆ ಬಗ್ಗೆ ನಾವು ಬಹಳ ಸಂತೋಷ. ಯಾಕೆ ಅಂದರೆ ನೀವು ಒಬ್ಬ ಒಂದು ಸಂಘಟನೆಯನ್ನು ಮಾಡಿಕೊಂಡು ಮುಖ್ಯವಾಗಿ ಎಲ್ಲ ಸಮಾಜದವರನ್ನು ಕರೆದು ನೀವು ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದೀರಿ. ಹಾಗಾಗಿ ಇದು ಬಹಳ ಶ್ಲಾಘನೀಯ, ಅಭಿನಂದನೀಯ ಅಂತೇಳಿ ನಾನು ಭಾವಿಸ್ತೇನೆ.
ಇಂಥ ಕೆಲಸ ಆಗಬೇಕು. ಯಾಕೆಂದ್ರೆ ಕೇವಲ ಒಂದು ಸಮಾಜ ಅಲ್ಲ, ವೇದಿಕೆ ಮೇಲೆ ಎಲ್ಲರನ್ನೂ ಕರೆದಿದ್ದೀರಿ, ಇದು ಕೂಡ ಬಹಳ ಸಂತೋಷದ ವಿಚಾರ. ಅದರ ಜೊತೆಗೆ ನಮ್ಮನ್ನೆಲ್ಲ ಗೌರವಿಸಿದ್ದೀರಿ, ಅಗತ್ಯ ಇಲ್ಲಾಗಿತ್ತು. ಯಾಕೆಂದ್ರೆ ನಾವು ಪ್ರೀತಿಯಿಂದ ಬರುವವರು ನಿಮ್ಮ ಸಂಗಡ ಯಾವಾಗಲೂ ಇದ್ದೇವೆ, ಆದರೆ ನೀವು ಪುನಃ ಮತ್ತೆ ಇಲ್ಲಿ ಬಂದಾಗ ಗೌರವಿಸಿದ್ದೀರಿ ಕೂಡ. ಇದೆಲ್ಲ ನೋಡ್ತಾ ಇದ್ದಾಗ ನಿಮ್ಮಲ್ಲಿರುವಂಥ ಉತ್ಸಾಹ, ನಿಮ್ಮಲ್ಲಿರುವಂಥ ಒಂದು ಸಮಾಜವನ್ನು ಮುನ್ನಡೆಸಬೇಕು, ಆದರೆ ಇತರ ಎಲ್ಲ ಸಮಾಜದ ಜೊತೆಗೆ ಸಮಾಜವನ್ನು ಕರೆದುಕೊಂಡು ಹೋಗಬೇಕು ಹೇಳುವಂತ ಒಂದು ಹುಮ್ಮಸ್ಸಿದೆಯಲ್ಲ, ಅದು ನಿಜಕ್ಕೂ ಶ್ಲಾಘನೀಯ. ಈ ದೇಶಕ್ಕೆ ಅತ್ಯಂತ ಅಗತ್ಯವಾದಂಥ ಒಂದು ಕಾರ್ಯ ಇದು ಅಂತೇಳಿ ನಾನು ನಂಬ್ತೇನೆ.
ಕರ್ಕಿ ಚನ್ನಕೇಶವ ಪ್ರೌಢಶಾಲೆ ಶಿಕ್ಷಕ ಶ್ರೀಕಾಂತ್ ಹಿಟ್ನಳ್ಳಿ ಅವರು ಮಾತನಾಡಿ, ನಮ್ಮ ಸಂಸ್ಕೃತಿ ಹೇಗೆ ಎಂದರೆ ಕಲ್ಲು ಪ್ರಕೃತಿಯಾಗಿರುತ್ತದೆ, ಅದನ್ನು ಕೆತ್ತಿದರೆ ಆಕೃತಿಯಾಗುತ್ತದೆ, ಅದನ್ನು ಪೂಜಿಸಿದರೆ ಅದು ನಮ್ಮ ಸಂಸ್ಕೃತಿಯಾಗುತ್ತದೆ. ವಿಘ್ನ ವಿನಾಶಕ, ವಿದ್ಯೆಯ ಸಂಕೇತ, ವಿದ್ಯೆಯ ಅಧಿಪತಿ ಅವರನ್ನು ಯಾವತ್ತೂ ನಾವು ನೆನೆಯುತ್ತಿರಬೇಕು ಎಂದರು. ನಾವು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು. ಶಿಕ್ಷಣ ಎನ್ನುವುದು ಜ್ವಾಲೆರಹಿತ ಬೆಳಕು. ಜಗತ್ತನ್ನೇ ಬೆಳಗುವ ಜ್ವಾಲೆರಹಿತ ಬೆಳಕು ಯಾವುದಾದರೂ ಇದ್ದರೆ ಅದು ಶಿಕ್ಷಣ. ಆ ಶಿಕ್ಷಣಕ್ಕೆ ನಾವು ಹೆಚ್ಚು ಒತ್ತು ಕೊಡಬೇಕು ಎಂದರು. ಮುಖ್ಯ ಶಿಕ್ಷಕ ಎಲ್ ಎಂ ಹೆಗಡೆ ಅವರು, ನಾನು ಕಳೆದ ನಾಲ್ಕು ವರ್ಷಗಳಿಂದ ಈ ಕಾರ್ಯಕ್ರಮಕ್ಕೆ ಬರುತ್ತಿದ್ದೇನೆ. ಈ ಸಂದರ್ಭದಲ್ಲಿ ಒಳ್ಳೊಳ್ಳೆಯ ವ್ಯಕ್ತಿಗಳನ್ನು ಸನ್ಮಾನಿಸುತ್ತಾ, ವಿದ್ಯಾರ್ಥಿಗಳನ್ನು ಪುರಸ್ಕರಿಸುತ್ತಾ, ಈ ವಿಶೇಷ ಕ್ಷಣಗಳನ್ನು ನಿರಂತರ ಮಾಡುತ್ತಾ ಬರುವುದು ಕೂಡ ಅತ್ಯಂತ ಸಂತೋಷದ ವಿಷಯ ಎಂದರು. ಇದೇ ವೇಳೆ ವಿದ್ಯಾರ್ಥಿಗಳಿಗೆ ಪಟ್ಟಿ ಪೆನ್ನು ವಿತರಿಸಲಾಯಿತು. ವೇದಿಕೆ ಮೇಲೆ ಉಪಸ್ಥಿತರಿದ್ದ ಶಿವಕುಮಾರ್ ಮುಕ್ರಿ, ರಾಜೇಶ್ ಪೈ, ಶ್ರೀಕಾಂತ್ ಹಿಟ್ನಳ್ಳಿ, ಶಿವಾನಂದ ಹೆಗಡೆ ಅವರನ್ನು ಈ ವೇಳೆ ಸಂಘ ಸನ್ಮಾನಿಸಿತು. ಇನ್ನು ವೇದಿಕೆಯ ಮೇಲೆ ಕಿರಣ್ ಎಂಜಿ, ಗಜಾನನ್ ನಾಯ್ಕ್ ಉಪಸ್ಥಿತರಿದ್ದರು. ಬೆಳಗ್ಗೆ ಸತ್ಯಗಣಪತಿ ಕತೆ, ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ನೆರವೇರಿತು. ವೇದಿಕೆಯ ಮೇಲೆ ಹಳದಿಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ನವೀನ್ ನಾಯ್ಕ್, ಫ್ರೆಂಡ್ಸ್ ಗ್ರೂಪ್ನ ನಾಗೇಶ್ ಮುಕ್ರಿ, ರವಿ ಮುಕ್ರಿ, ವಿನೋದ್ ಮುಕ್ರಿ, ಮಾರುತಿ ಮುಕ್ರಿ, ವಿನೀತ್ ಮುಕ್ರಿ, ಅಣ್ಣಪ್ಪ ಮುಕ್ರಿ, ನಾರಾಯಣ ಮುಕ್ರಿ ಮುಂತಾದವರು ಉಪಸ್ಥಿತರಿದ್ದರು. ನೂರಾರು ಸಾರ್ವಜನಿಕರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಮಹೇಶ್ ಮುಕ್ರಿ ನಿರ್ವಹಿಸಿದರು.